ಭತ್ತದ ನಾಟಿ ಮಾಡುವ ಗದ್ದೆಯಂತೆ ಕಾಣುತ್ತಿರುವ ರಸ್ತೆ, ರಸ್ತೆಯುದ್ದಕ್ಕೂ ತುಂಬಿದ ಕೆಸರು, ರಸ್ತೆಯುದ್ದಕ್ಕೂ ತಗ್ಗು ಗುಂಡಿ ಬಿದ್ದಿದ್ದು ಅಲ್ಲಲ್ಲಿ ಬಿದ್ದ ಗುಂಡಿಗಳಲ್ಲಿ ಮಳೆ ನೀರು ನಿಂತು ನಿರ್ಮಾಣಗೊಂಡ ಬೃಹತ್ ಹೊಂಡಗಳು. ಜಿನಿ ಜಿನಿ ಮಳೆಗೆ ಸುಸ್ತಾದ ಜನತೆ. ಇದು ಹುಣಸೂರು ತಾಲೂಕು ಹನಗೋಡು ಹೋಬಳಿ ಹೆಗ್ಗಂದೂರು ಗ್ರಾಮದ ಒಂದು ಭಾಗದ ರಸ್ತೆಯ ಪರಿಸ್ಥಿತಿ.
ಹೆಗ್ಗಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮದಲ್ಲಿ ಈ ರೀತಿಯ ಹದಗೆಟ್ಟ ರಸ್ತೆ ಕಂಡು ಬಂದಿರುವಂತಹದ್ದು. ರಸ್ತೆಯಲ್ಲಿ ಬಿದ್ದ ಗುಂಡಿಗಳಲ್ಲಿ ಮಳೆ ನೀರಿನಿಂದ ಕೆಸರು ಆಗಿದ್ದು, ಹೀಗಾಗಿ ಪಾದಚಾರಿಗಳು, ವಾಹನ ಸವಾರರು ಸುಗಮ ಸಂಚಾರಕ್ಕೆ ಪರಿತಪಿಸುವಂತಾಗಿದೆ. ಸತತವಾಗಿ ಸುರಿಯುತ್ತಿರುವ ಮಳೆಯಿಂದ ಕೆಂಗೆಟ್ಟಿರುವ ಜನರು ಆಡಳಿತ ಅಧಿಕಾರಿಗಳ ವಿರುದ್ಧ ಹಿಡಿ ಶಾಪವನ್ನು ಹಾಕುತ್ತಿದ್ದಾರೆ. ನಡೆದುಕೊಂಡು ಹೋಗಲು ಸಮಸ್ಯೆಯಾಗಿದ್ದು, ಇದರ ನಡುವೆ ಗ್ರಾಮದ ವಾಹನ ಸವಾರರಂತೂ ಜೀವ ಕೈಯಲ್ಲಿ ಹಿಡಿದುಕೊಂಡು ವಾಹನ ಚಲಾವಣೆ ಮಾಡುವ ಸ್ಥಿತಿ ಬಂದಿದೆ. ಮಳೆಗಾಲ ಮುಗಿಯುವವರೆಗೂ ನಿತ್ಯ ನರಕಯಾತನೆ ಅನುಭವಿಸುವಂತಾಗಿದ್ದು, ಮುಖ್ಯವಾಗಿ ಮಳೆ ನೀರು ಹರಿದುಕೊಂಡು ಹೋಗಲು ಚರಂಡಿ ಅವಶ್ಯವಾಗಿದೆ. ಆದರೆ ಚರಂಡಿಯೇ ಇಲ್ಲ. ಹೀಗಾಗಿ ನೀರು ರಸ್ತೆ ಮೇಲೆ ನಿಲ್ಲುವಂತಾಗಿದ್ದು, ಒಂದು ವೇಳೆ ಚರಂಡಿ ವ್ಯವಸ್ಥೆ ಇದ್ದಿದ್ದರೆ ಸರಾಗವಾಗಿ ಹರಿದುಕೊಂಡು ಮಳೆ ನೀರು ಹೋಗ್ತಾ ಇತ್ತು. ಇದೀಗ ಈ ಸಮಸ್ಯೆ ಗಂಭೀರವಾಗಿ ಕಾಡ್ತಾ ಇದ್ದು, ರಸ್ತೆ ಹದಗೆಡಲು ಇದೊಂದು ಸಹ ಕಾರಣವಾಗಿದೆ. ರಸ್ತೆಯಲ್ಲಿ ನಡೆಯಲು ಹೆದರಿಕೆ ಆಗ್ತಾ ಇದ್ದು, ನಡೆಯುವ ವೇಳೆ ಕಾಲಿಗೆ ಕೆಸರು ಮೆತ್ತಿಕೊಳ್ಳುತ್ತಿದೆ. ಇದರಿಂದಾಗಿ ಜಾರಿ ಬೀಳುವಂತಹ ಸ್ಥಿತಿ ಒದಗಿ ಬಂದಿದೆ. ಸ್ಥಳೀಯರಾದ ಕೀರ್ತಿ ಕುಮಾರ್ ಅವರು ಈ ಬಗ್ಗೆ ಮಾತನಾಡಿ, ತಾವು ಬೆಳೆದ ಫಸಲುಗಳನ್ನು ಸುಗಮವಾಗಿ ತಂದೊಯ್ಯಲು, ಮಕ್ಕಳು ಶಾಲೆಗೆ ತೆರಳಲು, ಅನಾರೋಗ್ಯದ ತುರ್ತು ಪರಿಸ್ಥಿತಿಯಲ್ಲಿ ವಾಹನ ಸಂಚರಿಸಲು ತುಂಬಾನೇ ತೊಂದರೆಯಾಗುತ್ತಿದೆ. ಈ ವಿಚಾರವಾಗಿ ಪಂಚಾಯಿತಿಗೆ ಮನವಿ ಮಾಡಿದ್ದೇವೆ. ಪಂಚಾಯಿತಿಯಿಂದ ಅನುದಾನ ಬಿಡುಗಡೆಯಾಗಿ ರಸ್ತೆ ಕಾಮಗಾರಿ ಪ್ರಾರಂಭವಾದ ವೇಳೆ ಈ ಗ್ರಾಮದ ಕೆಲವು ಮುಖಂಡರ ದುರಾಸೆ ಹಾಗೂ ಅಸಮಾಧಾನದಿಂದ ರಸ್ತೆ ಕಾಮಗಾರಿಗೆ ತಡೆ ಉಂಟಾಗಿದೆ. ಹಾಗಾಗಿ ಮುಂದಾದರೂ ಸಂಬಂಧಿಸಿದ ಹಿರಿಯ ಅಧಿಕಾರಿಗಳು ಗ್ರಾಮಸ್ಥರಿಗೆ ಅನುಕೂಲವಾಗುವ ದೃಷ್ಟಿಯಲ್ಲಿ ರಸ್ತೆ ವ್ಯವಸ್ಥೆ ಮಾಡಿಕೊಡಬೇಕೆಂದು ಮನವಿ ಮಾಡಿದ್ದಾರೆ.